ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ,ನಿರಾಶದಾಯಕ-ದೂರದೃಷ್ಟಿ ಇಲ್ಲದ ಬಜೆಟ್. ಕೇಂದ್ರ ಸರ್ಕಾರವು ತನ್ನ 2026 ಮತ್ತು 27ನೇ ಸಾಲಿನ ಮುಂಗಡ ಪತ್ರ ಭಾನುವಾರ ಮಂಡಿಸಿದ್ದು, ರಾಜ್ಯಕ್ಕೆ ನ್ಯಾಯ ದೊರಕಿಸುವಂತಹ ಯಾವುದೇ ಘೋಷಣೆ ಮಾಡದೇ ಇರುವುದು ನಿರಾಶಾದಾಯಕ ಮತ್ತು ದೂರದೃಷ್ಟಿ ಇಲ್ಲದ ಬಜೆಟ್ ಇದಾಗಿದೆ. ಕರ್ನಾಟಕ ರಾಜ್ಯಕ್ಕೆ ಬಹುದೊಡ್ಡ ಅನ್ಯಾಯ ಮಾಡಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ರವಿವಾರ ಕಲಬುರಗಿ ವಿಮಾನ ನಿಲ್ದಾಣದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಹಣಕಾಸು ಖಾತೆ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 13ನೇ ಬಾರಿಗೆ ಆಯವ್ಯಯ ಮಂಡಿಸಿದ್ದಾರೆ. ರಾಜ್ಯಕ್ಕೆ ಒಂದು ಯೋಜನೆಗಳಿಲ್ಲ, ಬರೀ ಹೇಳಿಕೆಗಳಿಂದ ಕೂಡಿದ ಬಜೆಟ್ ಇದಾಗಿದೆ. ರಾಜ್ಯಕ್ಕೆ ಏನೇನೂ ಕೊಟ್ಟಿಲ್ಲ. ಬೆಂಗಳೂರು ಹೈದರಾಬಾದ್, ಬೆಂಗಳೂರು ಚೆನ್ನೈ ಹೈಸ್ಪೀಡ್ ರೈಲು ಕೊಟ್ಟಿದ್ದಾರೆ. ಆದರೆ ಇದರಿಂದ ನಮಗಿಂತ ಆಂಧ್ರಪ್ರದೇಶ ಹಾಗೂ ತಮಿಳುನಾಡವರಿಗೆ ಅನುಕೂಲ ಆಗುತ್ತದೆ. ಬೆಂಗಳೂರು ಮುಂಬೈ, ಬೆಂಗಳೂರು ಪುಣೆ, ಬೆಂಗಳೂರು ಮಂಗಳೂರು ಹೈಸ್ಪೀಡ್ ರೈಲು ನೀಡಲು ಬೇಡಿಕೆಯನ್ನ ಸಲ್ಲಿಸಲಾಗಿತ್ತು. ಅದಕ್ಕೆ ಕೇಂದ್ರ ಸರ್ಕಾರ ಸ್ಪಂದಿಸಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕಳೆದ 2025 ಮತ್ತು 26ನೇ ಸಾಲಿನ ಕೇಂದ್ರ ಆಯವ್ಯಯದಲ್ಲಿ 5,65,345 ಕೋಟಿ ರೂಪಾಯಿ ಮೊತ್ತದ ಬಜೆಟ್ ಮಂಡಿಸಿದ್ರು. ಅದು ಪರಿಷ್ಕೃತಗೊಂಡು 49,64,842 ಕೋಟಿ ರೂಪಾಯಿ ಮೀಸಲಾಗಿದೆ. ಸುಮಾರು 1 ಲಕ್ಷ ಕೋಟಿಗೂ ಕಡಿಮೆ ಗಾತ್ರಕ್ಕೆ ಪರಿಷ್ಕರಿಸಿದ್ದಾರೆ. 2026 ಮತ್ತು 27ನೇ ಸಾಲಿನ ಆಯವ್ಯಯ ನೋಡುವುದಾದರೆ, ಕಳೆದ ವರ್ಷಕ್ಕಿಂತ ಶೇಕಡಾ 5.5ರಷ್ಟು ಹೆಚ್ಚಿನ ಗಾತ್ರದೊಂದಿಗೆ 53,47,315 ಕೋಟಿ ರೂಪಾಯಿ ಮೊತ್ತದ ಬಜೆಟ್ ಮಂಡಿಸಿದ್ದಾರೆ. ರಾಜ್ಯಗಳಿಗೆ ನ್ಯಾಯ ದೊರಕಿಸಲು ಸಾಧ್ಯವಾಗಿಲ್ಲ ಎಂದು ಮುಖ್ಯಮಂತ್ರಿ ಬಜೆಟ್ ಕುರಿತು ಪ್ರತಿಕ್ರಿಯಿಸಿದ್ದಾರೆ. Bureau report Mallikarjun, Prajapower TV, Kalaburagi.
ಇವತ್ತಿನವರೆಗೆ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ. ಅದು ಕೊಡ್ತದೆ ಅಂತ ನಿರೀಕ್ಷೆ ಮಾಡಿದ್ದು, ನಾವು ಒತ್ತಾಯ ಹಾಕಿದ್ದು. ಬಿಜೆಪಿಯವರು ಯಡಿಯೂರಪ್ಪ ಹೇಳಿದ್ರು 2018ಕ್ಕಿಂತ ಮುಂಚಿತವಾಗಿ, ನಾನು ಬಂದ ಒಂದು ತಿಂಗಳಲ್ಲಿ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು. ಹಾಗಂತೇಳಿ ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ದು? ಮಿಸ್ಟರ್ ಯಡಿಯೂರಪ್ಪ. 2018ರಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ಮಾಡ್ತೀವಿ ಅಂತ. ಆದರೆ ಕೇಂದ್ರ ಸರ್ಕಾರದಲ್ಲಿ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಇಲ್ದೇನೆ ಈ ಪ್ರಾಜೆಕ್ಟ್ ಕ್ಲಿಯರ್ ಆಗಿಲ್ಲ. ಇದು ನೋಡಿ, ಪರ್ಸೆಂಟೇಜ್ ವೈಸು ರಾಜ್ಯಗಳಿಗೆ ಬಿಹಾರ್ಗೆ 9.948, 9.948 ಬಿಹಾರ್ಗೆ. ಉತ್ತರ ಪ್ರದೇಶಕ್ಕೆ 17.619. ನಾವು ಉತ್ತರ ಪ್ರದೇಶಕ್ಕೆ ಬಿಹಾರ್ಗೆ ಕೊಡಬೇಡಿ ಅಂತ ಹೇಳಲ್ಲ, ನಮಗೂ ನ್ಯಾಯ ಕೊಡಿ ಅಂತ. ನಾನು ಇದನ್ನು ಯಾಕೆ ಹೋಲಿಕೆ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ,
ಗುಜರಾತ್ ಸರ್, ಗುಜರಾತ್
ಆ
ಗುಜರಾತ್
ಗುಜರಾತ್ಗೆ
ಹೇಳೋದು ತಿಳಿದು.
3.755.
ಜಂಪ್ ಜಂಪ್ ಕೊಡ ಬಜೆಟ್, ದೊಡ್ಡ ಜಂಬು.
ಇನ್ನು ಬೇರೆ ಎಲ್ಲ ವಿಚಾರಗಳಿದ್ದಾವೆ, ಎಲ್ಲನೂ ಹೇಳಕ್ ಹೋಗಲ್ಲ. ನಿಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ದೇನೆ. ಅಷ್ಟು ಸಾಕು ಅಂತ ಅನ್ಸುತ್ತೆ, ಅಷ್ಟು ಬರೀರಿ ಸಾಕು.
ಮೆಗಾ ಟೆಕ್ಸ್ಟೈಲ್ ಪಾರ್ಕಿಗೆ 10,000 ಕೋಟಿ ಸರ್. ಮೆಗಾ ಟೆಕ್ಸ್ಟೈಲ್ ಪಾರ್ಕಿಗೆ 10,000 ರೂಪಾಯಿ ಕೊಟ್ಟಿದ್ದಾರೆ ಸರ್ ಈ ಬಜೆಟ್ನಾಗ. ನಮ್ಮ ಇಲ್ಲ ಸರ್, ನೀವು ಡೆವಲಪ್ಮೆಂಟ್ ಮಾಡ್ಬೇಕು, ಮೂಲ ಸೌಕರ್ಯ ಕಲ್ಪಿಸಿದ ಮೇಲೆ ಬರ್ತದೆ ಸೆಂಟ್ರಲ್ ಗೌರ್ಮೆಂಟ್ ರೀ.
ಕೊಟ್ಟಿಲ್ಲ.
ಇಲ್ಲ, ಈಗ 7 ಘೋಷಣೆ ಮಾಡಿದ್ದು, 7ದ ಲಾಸ್ಟ್ ನಮ್ದು ಕರ್ನಾಟಕನೇ ಸರ್ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ನಾಗ. ನೀವು ಮುಂದೆ 10,000 ಕೋಟಿ ಇಟ್ರ 10,000 ಕೋಟಿ
ನಾನು ಇನ್ನೂ ಬಜೆಟ್ ಮಂಡಿಸಿಲ್ಲ.
ನಮ್ದಲ್ಲ ಸರ್, ಕೇಂದ್ರದಿಂದ ಕೊಡ್ಬೇಕಾದ್ರ
ಏನು ಕೊಡಲ್ರಿ, ನಾವು ಕೇಳಿದ್ರೆ ಒಂದಕ್ಕೂ ಕೊಡಲ್ಲ. ಈಗ ನೋಡಿ, ಫಾರ್ ಎಕ್ಸಾಂಪಲ್, ಕೇಂದ್ರ ಪುರಸ್ಕೃತ ಯೋಜನೆಗಳು ಕಡಿಮೆ ಮಾಡ್ತಾ ಬರ್ತಾ ಇದ್ದಾರೆ.
10,000 ಕೋಟಿ.
ಮೊದಲು 75 ಕೇಂದ್ರ ಸರ್ಕಾರ ಕೊಡ್ತಿತ್ತು, 25 ರಾಜ್ಯ ಸರ್ಕಾರ ಕೊಡ್ತಿತ್ತು. ಈಗ ಕೆಲವು ಪ್ರಾಜೆಕ್ಟ್ಗಳಲ್ಲಿ 60-40, 60 ಕೇಂದ್ರ ಸರ್ಕಾರ, 40 41% ಮಾತ್ರ ಕೊಟ್ಟಿರೋದು, 41%. ಆಮೇಲೆ 14ನೇ ಹಣಕಾಸಿನ ಆಯೋಗದಲ್ಲಿ ಕರ್ನಾಟಕಕ್ಕೆ ಬಂದಿದ್ದಂಥ ಪಾಲು, devolution of funds ಬಂದಿದ್ದದ್ದು 4.71%, 4.71%. ಆದರೆ 15ನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ಬಂದದ್ದು 3.64.
3.9.
ನಾವು 16ನೇ ಅದ್ರ ಬಗ್ಗೆ ಚಕಾನೇ ಎತ್ತಿಲ್ಲ.
ಎಲ್ಲ ಪೂರ ಎಲ್ಲ ಕಿತ್ಕೊಂಡು ಹೋಗ್ತಾರೆ ಸರ್. ಇನ್ನೂ ನೀರೇ ಬಂದಿಲ್ಲ ಜನರಿಗೆ. ಆಲ್ರೆಡಿ ಎಲ್ಲ ಕಿತ್ಕೊಂಡು ಹೋಗ್ತಾರೆ ಸರ್.
ದುಡ್ಡೇ ಕೊಡದೇವ್ರು ಏನ್ ಮಾಡೋದಪ್ಪ?
ಅದು ಮಾಡಿದ ವರ್ಕ್ ಸರಿಯಾಗಿ ಯುಟಿಲೈಸ್ ಆಗ್ತಾ ಇಲ್ಲ ಸರ್.
ಇಲ್ಲೇ ಮಾಡಿರೋ ವರ್ಕ್ ಮಾಡದೆ ಹೋದ್ರೆ ಯಾರ ಸಂಬಂಧಪಟ್ಟಂತ ಅಧಿಕಾರಿ ಮೇಲೆ ಕ್ರಮ ತಗೊಳ್ಳೋಣ.
ಬಿಜೆಪಿ ಸ್ಟಾರ್ಟ್ ಮಾಡಿದ್ದು, ಬಿಜೆಪಿ ಅವ್ರಿದ್ದಾಗ ಮಾಡಿದ್ದು.
ಬಿಜೆಪಿ ಅವರು ಇದ್ದಾಗ
ಇಲ್ಲ, ಇವೆಲ್ಲ ಟೆಂಡರ್ ಆಗಿರೋದು ಬಿಜೆಪಿ ಇದ್ದಾಗ.
ಅಲ್ಲ, ನೀರೇ ಬರ್ತಾ ಇಲ್ಲ ಸರ್ ಅಂತ.
ಸರ್, ಪ್ರಾಪರ್ ಆಗಿ ವಾಟರ್ ಸೋರ್ಸ್ ಇಲ್ಲದೆ ಮಾಡಿದ್ದಾರೆ ಸರ್ ಲಾಸ್ಟ್.
ನಾವು ಬಂದ್ಮೇಲೆ ಟೆಂಡರ್ ಆಗಿಲ್ಲ.
ನೀರು ಬರೋಷ್ಟು.
ಆಯ್ತಪ್ಪ, ನಮ್ ಕಾಲದಲ್ಲಿ ತಪ್ಪಾಗಿದ್ರು ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಣ.
ಇವೆಲ್ಲ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಆಗಿದ್ದು, ನಾವಿದ್ದಾಗ ಯಾವ
ಅದಂತೇಳಿ ದುಡ್ಡೇ ಕೊಡದೆ ಹೋದ್ರೆ
23ದಾಗ ಆಗಿದ್ದು, ಲಾಸ್ಟ್ 23 ಆದ್ಮೇಲೆ.
13,000 ಕೋಟಿ, it is not a small amount.
ಕೇಳಿಸ್ತಾ ಇಲ್ಲ, ಹಿಂದಿರೋರು ಕೇಳಿಸ್ತಾ ಇಲ್ಲ.
ಒಂದೇ ಒಂದು ಶಬ್ದನೂ ಇಲ್ಲ ನೀರಾವರಿ ಯೋಜನೆಗಳು. ಈಗ ಅಪ್ಪರ್ ಭದ್ರಾ ಯೋಜನೆಯನ್ನ, ಅಪ್ಪರ್ ಕೃಷ್ಣ ಯೋಜನೆಯನ್ನ ನ್ಯಾಷನಲ್ ಪ್ರಾಜೆಕ್ಟ್ಸ್ ಮಾಡಿ ಅಂತ ಕೇಳಿದ್ದು, ಅದು ಮಾಡಿಲ್ಲ. ಆಮೇಲೆ.